ಒಂದು ಸಿಂಕ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಕಥೆ ಆ, ನಮ್ಮ ನಾಯಕ ಹೇಳಿದ್ಮೇಲೆ ಗೊತ್ತಾಗುತ್ತೆ ಏನು ಅಂತ. ಏನ್ ಹೇಳಕ್ ಬಯಸ್ತೀರಿ ಸರ್?
ಹಿರಿಯರೇ, ಸ್ನೇಹಿತರೇ, ಮಾಧ್ಯಮದ ಮಿತ್ರರೇ, ತಿಕ್ಲು ರಾಮದ ತಂಡದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಸೇರಕ್ಕೆ ಈ ಟೈಟಲ್ ಲಾಂಚ್ನಲ್ಲಿ ನಾನು ಭಾಗವಹಿಸೋ ಒಂದು ಅವಕಾಶ ಸಿಕ್ಕಿರೋದು ನನಗೆ ಬಹಳ ಸಂತೋಷ ಆಗಿದೆ.
ಈ ಬೈಕ್ ಹೋಗು, ಅಲ್ಲಿ ಹಿಂದೆ ಕ್ಯಾಮ್ರಾ ಕ್ಯಾಪ್ಚರ್ ಅದಾವ, ನಮ್ಮ ಓಡಾಡ್ಬೇಡ.
ನನಗೆ ಮಂಜು ಕವಿಯವರು ಮತ್ತು ಅವ್ರ ತಂಡದವರು ನಾನು ಮೀಟ್ ಮಾಡಿದಾಗ ನನಗೆ ಗೊತ್ತಾಯಿತು, ಅವರಲ್ಲಿ ಒಂದು ನಿಜವಾಗ್ಲೂ ಒಂದು ಸಂಪೂರ್ಣವಾದ ಕಲಾವಿದರು ಮಂಜು ಕವಿಯವರು. ಯಾಕೆಂದರೆ ಅವರು ಸಾಹಿತ್ಯ ಬರೆಯೋದಷ್ಟೇ ಅಲ್ಲದೆ, ಹಾಡೋದಷ್ಟೇ ಅಲ್ಲದೆ, ನಿರ್ದೇಶನ ಮಾಡೋದಷ್ಟೇ ಅಲ್ಲದೆ, ಪ್ರತಿಯೊಂದರಲ್ಲೂ ಒಂದು ಸಾಹಿತ್ಯದ ಒಲವು. ನಮಗೆ ಚಿತ್ರರಂಗನ ಬೆಳೆಸಬೇಕು, ಒಂದು ಉತ್ತಮ ಚಿತ್ರರಂಗ ಬರಬೇಕು ಅಂದರೆ ಅದು ಯಾರಿಂದ ಸಾಧ್ಯ ಅಂದರೆ ಈ ಕ್ರಿಯಾಶೀಲತೆಯ ಸಂಪೂರ್ಣವಾದ ಕಲಾವಿದರಿಂದ ಸಾಧ್ಯ. ಸೊ ನನಗೆ ಈ ಒಂದು ಚಿತ್ರತಂಡದ ಮೇಲೆ ಭರವಸೆ ಖಂಡಿತ ಇದೆ. ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನಮಗೆ. ಸಿನಿಮಾ ಹೌದು, ವ್ಯಾಪಾರದ ರಂಗ, ಆದರೆ ಜನರ ಮೇಲೆ ದೊಡ್ಡ ಪ್ರಮಾಣದ ಪರಿಣಾಮ ಬೀರೋ ಸಾಧ್ಯತೆಗಳಿದೆ. ಸೊ ಆ ರೀತಿ ತಿಕ್ಲು ರಾಮ ಅನ್ನೋದು ಒಂದು ಹಾಸ್ಯಾಸ್ಪದ ಸಿನಿಮಾ ಅಂತ ಅನ್ಸಿದ್ರು ಕೂಡ ಅದರಲ್ಲಿ ಒಂದು ಉತ್ತಮವಾದ ಸಮಾಜದ ಸಂದೇಶ ಇದೆ. ಮತ್ತೆ ಅದು ಕೂಡ ಅದರಲ್ಲಿ ಒಂದು ಒಂದು ಕುಟುಂಬದ ವಿಚಾರನೂ ಅವ್ರು ಹೇಳ್ತಾರೆ, ಅದೊಂದು ಭಾವನಾತ್ಮಕವಾದ ವಿಚಾರಗಳು ಬರ್ತವೆ. ಇದೆಲ್ಲ ಜನರಿಗೆ ಮನಸ್ಸು ಮುಟ್ಲಿ, ಮತ್ತೆ ಸಿನಿಮಾ ಯಶಸ್ವಿ ಆಗಲಿ. ಹಾಗೆ ಈ ಒಂದು ಚಿತ್ರತಂಡ ಒಂದು ಮಹಿಳಾ ನಿರ್ಮಾಪಕರು ಬಂದು ಮತ್ತೆ ಹೊಸ ಹೊಸ ಒಂದು ರೀತಿಯ ಪ್ರಯತ್ನ ಆಗ್ತಾ ಇದೆ, ಇದಕ್ಕೆ ಒಳ್ಳೇದಾಗ್ಲಿ. ಆ, ಇಂಥ ಹೊಸ ಹೊಸ ತಂಡದವರು ಒಳ್ಳೆ ಕ್ರಿಯಾಶೀಲತೆಯಿಂದ ಬಂದು ಚಿತ್ರರಂಗನ ಬೆಳೆಸಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
Thank you.
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ. ನನಗೆ ಡೈರೆಕ್ಟರ್ ಕತೆ ಯಾಕೆ ಹೇಳಿಲ್ಲ ಅಂತ ಇವಾಗ ಗೊತ್ತಾಯ್ತು. ನಿರ್ಮಾಪಕರು ತುಂಬಾ ಸ್ಪಷ್ಟವಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರಂತ ಗೊತ್ತಿತ್ತು ಅನ್ಸುತ್ತೆ ಅವರಿಗೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಆ ನಿರ್ಮಾಪಕರು ಮತ್ತೆ ಕತೆ ಬರೆದಿರ್ತಕ್ಕಂಥ ರಾಜವೀರ್ ಸಾರು. ಅದ್ರ ಹಿನ್ನೆಲೆಯಲ್ಲಿ ನನಗೆ ಅವರ ಕಾಳಜಿ ಅರ್ಥ ಆಯ್ತು. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ನೀಟಾಗಿ ನನಗೂ ಒಂದು ಒಳ್ಳೆ ಪಾತ್ರ ಇರುತ್ತೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ನಿರ್ದೇಶಕರು ಹೇಳಿಲ್ಲ ಯಾವ ಪಾತ್ರ ಅಂತ. ಬಟ್ ಈಗ ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಅಂದ್ರೆ ನಾವು ಕಲಾವಿದರು, ಈಗ ಯಾರೇ ನಿರ್ದೇಶಕರು ನಿರ್ಮಾಪಕರು ಬನ್ನಿ ಒಂದು ಪಾತ್ರ ಕೊಡ್ತೀವಿ ಅಂದ್ರೆ ಓಡೇ ಬಿಡ್ತೀವಿ ನಾವು ಅಷ್ಟೇನೆ. ಅವ್ರು ಒಳ್ಳೆ ಪಾತ್ರ ಕೊಡ್ತಾರೆ ಅನ್ನೋ ನಂಬಿಕೆ ಇರುತ್ತೆ, ಒಳ್ಳೇದು ಮಾಡಿಸ್ತಾರೆ. ಇದುವರೆಗೂ ಮಾಡಿಸ್ಕೊಂಡ್ ಬಂದಿರೋ ನಿರ್ಮಾಪಕರು ನಿರ್ದೇಶಕರು ಅದೇ ತರ ಒಳ್ಳೆ ಪಾತ್ರ ಮಾಡಿಸ್ಕೊಂಡ್ ಬಂದಿದ್ರೆ. ಇವತ್ತು ವಿಶೇಷವಾಗಿ ತಿಕ್ಕಲ್ ರಾಮ ನನಗೆ ವಿಶೇಷ ಅನ್ಸಿದ್ದು ಏನು ಅಂತಂದ್ರೆ, ಆ ಟ್ರೈಲರ್ ಲಾಂಚ್ಗೆ ಚೇತನ್ ಸರ್ ಬಂದಿರೋದು ನೋಡಿ, ಅಲ್ಲಿ ವಿಷಯಗಳೇ ತಿಕ್ಕಲ್ ತಿಕ್ಕಲಾಗಿದೆ. ಸೊ ಅಂದ್ರೆ ಯಾರು ಒಬ್ಬ ಮನುಷ್ಯ ಆಳವಾಗಿ ಮಾತಾಡಕ್ ಶುರು ಮಾಡ್ತಾನೋ, ಸರ್ ಹೇಳ್ದಂಗೆ ಅದು ತಿಕ್ಕಲ್ ಅನ್ಸುತ್ತೆ, ಹುಚ್ಚು ಅನ್ಸುತ್ತೆ. ಸೊ ಅಂತ ನೀವು ಹೇಳ್ದಂಗೆ ಬಸವಣ್ಣನೇ ನಾವು ಹುಚ್ಚರು ಅಂದ್ವಿ. ಸೊ ಹಂಗೆ ವಿಚಾರಗಳು ಅವು ಆಳವಾಗಿ ಹೋದಾಗ ಹಂಗೆ ಅನ್ಸುತ್ತೆ. ಸೊ ಅಂತ ವಿಚಾರವನ್ನು ಇಟ್ಕೊಂಡು ಇವತ್ತು ಆಧ್ಯಾತ್ಮಿಕವಾಗಿ ಅವರು ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಚೇತನ್ ಸರ್ ಕೈಲಿ ಇದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಸೊ ಹಾಗೆ ಎಲ್ಲ ತಿಳಿದಿರ್ತಕ್ಕಂಥವ್ರು ನೋಡಿ, ಬಡವ್ರ ಮಕ್ಕಳು ಬೆಳೆಸ್ತಕ್ಕಂಥ ಬೆಳೆಸಕ್ಕೆ ಶುರು ಮಾಡಿರೋ ಪ್ರೊಡ್ಯೂಸರ್ ಇದ್ದಾರೆ. ಸೊ ಆಮೇಲೆ ಒಬ್ಬ ವಿಘ್ನೇಶ್ವರನ ಶುರು ಮಾ- ಪೂ- ಪೂಜೆ ಮಾಡ್ಬಿಟ್ಟು ನಾವು ಆ, ಕಾರ್ಯಕ್ರಮ ಶುರು ಮಾಡಿದ್ವಿ. ಇವತ್ತು ಷಣ್ಮುಖ ಸರ್ನ ಮುಂದೆ ಇಟ್ಕೊಂಡು ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇವೆ. ಸೊ ಹಾಗೆ ಒಳ್ಳೊಳ್ಳೆ ಕಲಾವಿದರನ್ನ ಕಾರ್ಯಕ್ರಮಕ್ಕೆ ಹಾಕೊಂಡಿದ್ದಾರೆ. ಕಲಾವಿದರು ಯಾವಾಗ್ಲೂ ಒಳ್ಳೆಯವರೇ ಆಗಿರ್ತಾರೆ, ಒಳ್ಳೊಳ್ಳೆ ಕಲಾವಿದರಲ್ಲ. ಕಲಾವಿದ್ರ ಮನಸ್ಸು ಯಾವಾಗ್ಲೂ ಒಳ್ಳೇದಾಗಿರುತ್ತೆ. ಹೆಂಗ್ ನೋಡಿದ್ವಿ ಎಕ್ಸಾಂಪಲ್ ಏನಂತಂದ್ರೆ, ಆ ಇಲ್ಲಿ ನೋಡಿ ಮಿತ್ರ ಸರ್ ಕೂತಿದ್ರು, ಸಂಗೀತ ಮೇಡಮ್ ಅವ್ರು ಕೂತಿದ್ರು. ಸೊ ಮುಂದೆ ಬರೋ ಕಲಾವಿದರಿಗೆ ಅವ್ರು ಸೀಟ್ ಬಿಟ್ಕೊಟ್ಟೋದ್ರು. ಸೊ ಅಂದ್ರೆ ಅಂತ ಒಳ್ಳೆ ಮನಸ್ಥಿತಿ ಇರೋ ಎಲ್ಲಾ ಕಲಾವಿದರನ್ನೇ ಸೊ ಇವತ್ತು ನಿರ್ದೇಶಕರು ಒಗ್ಗೂಡಿಸಿದ್ದಾರೆ. ಎಲ್ಲರೂ ಜೊತೆಗಿದ್ದೀವಿ. ಸೊ ಇಂಥ ಕಲಾ ನನಗೂ ಒಂದು ಒಳ್ಳೆ ಪಾತ್ರ ಇದೆ ಅನ್ನೋ ನಂಬಿಕೆ ಇದೆ. ಈ ಪರಿಸರದ ಕಾಳಜಿ ಬಗ್ಗೆ ಮಾಡತಕ್ಕಂಥ ಚಿತ್ರ ಒಂದು ಒಳ್ಳೆ ಕಂಟೆಂಟ್ ಇದೆ ಅನ್ನೋ ಭರವಸೆ ನನಗೆ ಬಂದಿದೆ. ಹಾಗಾಗಿ ಈ ಚಿತ್ರದಲ್ಲಿ ಕಸ ಗುಡಿಸೋ ಪಾತ್ರ ಕೊಟ್ಟರು ನಾನು ಮಾಡಕ್ ರೆಡಿ ಇದ್ದೀನಿ. ಹಾಗಾಗಿ ಪರಿಸರ ಕಾಳಜಿ ಇಟ್ಕೊಂಡು ಮಾಡಿದ್ದಾರೆ. ಚಿತ್ರಕ್ಕೆ ಒಳ್ಳೇದಾಗ್ಲಿ, ವಿಶೇಷವಾಗಿ ನನಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಸರ್, ಕಸ ಗುಡ್ಸೋ ಪಾತ್ರ ಅಂತ ನಾವು ಇದ್ ಮಾಡೋದಿಲ್ಲ, ಯಾಕಂದ್ರೆ ನೀವು ಟೀ ಕೊಡೋ ಪಾತ್ರದಲ್ಲೇ ಗೆದ್ದವ್ರು ನೀವು ವಿಶ್ವ ಮಟ್ಟದಲ್ಲಿ.
ಅದಕ್ಕೆ ಮೇಡಮ್ ಹೇಳ್ತಿರೋದು, ಕಸ ಗುಡಿಸಿದ್ರೆ ಎಲ್ಲ ಸ್ವಚ್ಛ ಆಗೋದು ಅಂತ.
ಹೌದು sir, super, all the very best sir, thank you.
ಅಲ್ಲಿಂದಲೇ. Thank you so much.
ನಮ್ಮ ವಿನೋದ್ ಅವ್ರ ಹತ್ರ ಬರೋಣ
ಸೊ ಈಗ ಎಲ್ಲ ಇಲ್ಲಿ ಸೇರುವಂತ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಸರ್ ಚೇತನ್ ಸರ್, ಆ ದಿನಗಳನ್ನ ನಾವು ಆ ದಿನಗಳಲ್ಲೇ ನೋಡಿದೆವು, ನಿಮ್ದು ತುಂಬಾ ಚೆನ್ನಾಗಿತ್ತು ಸರ್. ವೆಂಕಟೇಶಣ್ಣ, ಬಡವ್ರ ಮಕ್ಕಳು ಬೆಳೆಸುವಂತ ಒಳ್ಳೆ ಗುಣ ಇರೋಂಥವ್ರು ನಮ್ಮ ಪ್ರೊಡ್ಯೂಸರು. ಹಾಗೆ ನಮ್ಮ ರಾಜ್ವೀರ್ ಸರ್ ಕತೆ ಮಾಡಿದ್ದಾರೆ. ಸೊ ನಮ್ಮ ಡೈರೆಕ್ಟ್ರು ಮಂಜು ಕವಿ ಸರ್ ಈಗ ಬಡವ್ರ ಮಕ್ಕಳು ಮನೆ ತಾವಿಂದ ಹಿಡಿದು ಈಗ ಒಂದು ಸ್ವಲ್ಪ ಈಗ ಇಲ್ಲಿ ತಿಕ್ಲು ತಿಕ್ಲು ರಾಮಗಂಟು ಜೊತೆಲೇ ಅವರೇ. ಸೊ ಅದಾದ್ಮೇಲೂ ಜೊತೆಲೇ ಇರ್ತಾರೆ, ಫೋನ್ ಮಾಡ್ತಾರೆ, ಹೆಂಗೆ ಎಷ್ಟೊತ್ತೊಂದು ರಾತ್ರಿ ಎಲ್ಲಾರು ಮಾಡೋದು ಬರೀ ಸಿನಿಮಾದ, ಅಣ್ಣ ಅದು ಮಾಡ್ಬಿಡೋದ ಅಣ್ಣ, ಇದು ಮಾಡ್ದ ಅಣ್ಣ, ಮೊದಲು ಬಾ ಸಿಗು ಆಮೇಲೆ ಮಾಡೋಣ ಅಂತೀನಿ. ಸುಮ್ಮನೆ ಮಾಡ್ಬಿಟ್ಟು ಅದು ಮಾಡೋದು ಇದು ಮಾಡೋ ಅಂತ ಇರ್ತಾರೆ. ಸೊ ಅದು ನಾವು ಅನ್ಕೋಬೋದು, ಈ ವಯ್ಯ ಏನ್ ಫೋನ್ ಮಾಡ ಅದು ಮಾಡೋಣ ಇದು ಮಾಡ ಅಂತ ಯಾವ್ದು ಮಾಡೋಣ ಅಂತ ಅನ್ಕೋಬೋದು. ಬಟ್ ಇಲ್ಲ, ಅವ್ರ ಥಿಂಕು ಎನಿ ಟೈಮ್ ಬರೀ ಶೂಟ್ ಅದು ಮಾಡೋಣ, ಆ ಪ್ರಾಜೆಕ್ಟ್ ಮಾಡೋಣ, ಇಲ್ಲ ಬಾಣ ಒಂದು ಸಾಂಗ್ ಮಾಡೋಣ ಅಂದ್ರೆ ಕಲಾವಿದರಿಗೆ ಯಾವಾಗಲೂ ಕೆಲಸಗಳನ್ನ ಕೊಡ್ತಾ ಇರಬೇಕು ಅನ್ನೋದು ಅವ್ರ ಭಾವನೆ. ನಾವು ಆಯ್ತು ಅಣ್ಣ ಅಂತ ಹೇಳ್ತೀವಿ. ಸೊ ಇನ್ನೊಂದು ಖುಷಿ ವಿಚಾರ ನೋಡಿ, ನಮ್ಮ ಮಂಜಣ್ಣಗೆ thanks ಹೇಳ್ಬೇಕು ನೋಡಿ, ಪ್ರೊಡ್ಯೂಸರ್ನೇ ಹೀರೋಯಿನ್ ಥರ ಇರೋರು ತಂದ್ಬಿಟ್ಟವ್ರೆ. ಹಸ್ಬೆಂಡ್ ಇಲ್ಲ ಅಣ್ಣ, ಮಾಮೂಲಿ ಮೇಡಮ್ನ ಥರ ಮೇಡಮೇ ನೀವು. ಹಸ್ಬೆಂಡ್ ಇದೇವ್ರೆ. ನಮ್ಮ ಜಗಣ್ಣವರಾಗಲಿ ಅವರ ಶ್ರುತಿ ಮೇಡಮ್ ಅವರಾಗಲಿ ಒಂದೊಳ್ಳೆ ಪ್ರಾಜೆಕ್ಟ್ನ ನಾವು ತರಲೇಬೇಕು, ಕರ್ನಾಟಕಕ್ಕೆ ಕೊಡಬೇಕು ಅಂತ ಕೈ ಹಾಕಿದ್ದಾರೆ. ಸೊ ತಿಕ್ಲು ರಾಮ, ನಮ್ಮ ಇವ್ರು ಹೇಳ್ದಂಗೆ ನಮ್ಮ ರಾಜೀವ್ ಅವ್ರು ಸರ್ ಹೇಳಿದ್ರು, ಆ ಬುದ್ಧ ಮತ್ತು ವಿವೇಕಾನಂದ ಸ್ವಾಮಿಗಳೆಲ್ಲರನ್ನೂ ನೀವು ಎಕ್ಸಾಂಪಲ್ ಕೊಟ್ರಿ. ಸೊ ನಮ್ಮಪ್ಪ ಯಾವ
ಇರುತ್ತೆ. ಈ ಸಿನಿಮಾದ ಕಥೆಯನ್ನ ಬರಿಬೇಕಾದ್ರೆ ಯಾವ ಅಂಶ ತಲೆಲಿತ್ತು, ಜೊತೆಗೆ ತಿಕ್ಲು ರಾಮ ಯಾಕೆ ಈ ಟೈಟಲ್ ಅನ್ನೋದು?
ತಿಕ್ಲು ರಾಮ ಚೆನ್ನಾಗಿದೆ ಅನ್ಸುತ್ತಲ್ಲ. ಇದ್ರ ಹಿಂದೆ ಒಂದು ದೊಡ್ಡ ಒಂದು ಮ್, ಭಗವಾನ್ ಬುದ್ಧ ಅವರು ಸಿದ್ಧಾರ್ಥ ಆಗಿದ್ದಾಗ ಬುದ್ಧನಾಗಕ್ ಮೊದಲು ಅವನ್ನ ಹುಚ್ಚ ಅಂತಾನೆ ಅಂತ ಇದ್ರು ಜನ. ಆಮೇಲೆ ಹುಚ್ಚ ಅಂದ್ಮೇಲೆ ಅವರು ದೊಡ್ಡ ಭಗವಾನ್ ಆಗಿದ್ರು. ಸ್ವಾಮಿ ವಿವೇಕಾನಂದ ಅವರು ಸ್ಕೂಲ್ಗೆ ಹೋಗುವಾಗ ತುಂಟತನ ನೋಡಿ ಪಾಗಲ್ ಬಿಲ್ಲೆ ಅಂತ ಇದ್ರು. ವಿವೇಕಾನಂದ ಅವ್ರಿಗೆ ಅಂತ ಹಂಗಂತ ಇದ್ರು. ಅವರ ಆ ನ- ಆ ಇದನ್ನ ಕತೆಗಳು ನೋಡಿದಾಗ ಅದು ಇನ್ಸ್ಪೈರ್ ಆಗಿ ಈ ನನ್ನ ಕತೆಗೆ ಪರಿಸರ ರಾಮ ಅಂತ ಫಸ್ಟ್ ಒಂದು ಹೆಸರಿಟ್ಟಿದ್ವಿ. ಬಟ್ ಅವರ ಹಿಸ್ಟ್ರಿ ತಗೊಂಡಾಗ ಇಲ್ಲ, ಅವರು ತಿಕ್ಲ ಅಂತ ಅಂದ್ಬಿಟ್ಟು ಇದ್ದು ಏನಿರ್ತಾರೆ, ಆಮೇಲೆ ಪ್ರಬುದ್ಧರಾಗ್ತಾರೆ, ಅವರು ಇಡೀ ಒಂದು ದೇಶಕ್ಕೆ ಮಾದರಿ ಆಗ್ತಾರೆ. ಆ ಒಂದು ಹಿನ್ನೆಲೆಯಿಂದ ಈ ಹೆಸರನ್ನ ನಾವು ತಗೊಂಡ್ವಿ ಮೇಡಮ್.
ಹಾ, ಒಂದು ತಿಕ್ಲರಾಮ ಅಂತಂದ್ರೆ ಜನ ಅಷ್ಟು ಫಸ್ಟ್ ಅವನ ತಿಕ್ಲ ಅಂತಾರೆ. ಎಷ್ಟು ಪ್ರಬುದ್ಧನಾಗ್ತಾರೆ ಅಂದ್ರೆ ಕಡೆಗೆ ಮುಖ್ಯಮಂತ್ರಿಗಳನ್ನ ಇವರಿಗೆ ಪ್ರಶಸ್ತಿನ ಡಿಕ್ಲೇರ್ ಮಾಡ್ಬೇಕು. ಆ ಒಂದು ಕತೆ ಇದರಲ್ಲಿದೆ. ಪರಿಸರದ ಬಗ್ಗೆ ಒಂದು ಇವತ್ತು ನಾವು ಸಾಮಾಜಿಕ ಕಳಿಕಳಿ ಹೆಂಗೆ ಅಂದ್ರೆ, ಈ ಒಂದು ಸಂಸಾರದಲ್ಲಿ ಹೆಂಡತಿ ಮಕ್ಕಳು ಒಬ್ಬ ಗಂಡ ಎಷ್ಟು ಕಷ್ಟ ಪಡ್ತಾನೆ ಹೊರಗಡೆ, ಅದನ್ನ ಇವತ್ತು ಯಾರು ನೋಡ್ಕೊಂತ ಇಲ್ಲ. ಬೆಳಿಗ್ಗೆ ಎದ್ರೆ ಮನೇಲಿ ಜಗಳ, ಡೈವರ್ಸು, ಪ್ರತಿ ದಿವಸ ಇವತ್ತು ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ನಮ್ಮ ಜನತೆಗೆ, ಓದ್ ಓದ್ತಕ್ಕಂಥ ಮಕ್ಕಳಿಗೆ ಮತ್ತೆ ಸಂಸಾರ ಮಾಡ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಹೆಂಗೆ ನಾವು ಅದನ್ನ ಕಷ್ಟ ಪಡ್ತಾರೆ, ನಮ್ಮ ಹೊರಗಡೆ ನಮ್ಮ ಗಂಡಸರು ಏನ್ ಕಷ್ಟ ಪಡ್ತಾರೆ ಅನ್ನೋದನ್ನ ಈ ಸಿನಿಮಾ ಮುಖಾಂತರ ತೋರಿಸ್ಬೇಕು. ಇದರಿಂದ ಒಂದು ಹತ್ತು ಫ್ಯಾಮಿಲಿಗಳು ಡೈವರ್ಸ್ ಆಗಂತವು ಒಂದಾಗಿ ಬಾಳಿದ್ರೆ ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಮೊದಲನೇದಾಗಿ ನಮ್ಗೆ ಮಾಧ್ಯಮ ಮಿತ್ರರು ಎರಡು ಮೂರು ವರ್ಷ ಆದ್ಮೇಲೆ ಭೇಟಿ ಮಾಡ್ತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್. ಹಾಗೆ ಚೇತನ್ ಸರ್ ಅವರು ಒಂದು ಇದಕ್ಕೆ ನಮ್ಗೆ ಅವರು ಈ ಒಂದು ಏನು ಪರಿಸರದ ಬಗ್ಗೆ ಇಟ್ಕೊಂಡು ಮಾಡ್ತಿದ್ವಿ, ಅವ್ರು ಬಂದು ನಮ್ಗೆ ಇದನ್ನ ಲಾಂಚ್ ಮಾಡ್ತಾ ಇರೋದು ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಅವರ ಆಶೀರ್ವಾದ ನಮ್ಗೆ ಬೇಕು. ಅಂತವ್ರು ಆಶೀರ್ವಾದ ಮಾಡಿದಾಗ ಅಷ್ಟೇ ನಮ್ಮ ಏನ್ ಪರಿಸರದ ಬಗ್ಗೆ ನಾವೊಂದು ಜನಕ್ಕೆ ಹೇಳಕ್ ಹೊರಟಿದ್ವಿ ಎಲ್ಲರಿಗೂ ರೀಚ್ ಆಗುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಇದರಲ್ಲಿ ನಾವು ಯಾವುದೇ ಒಂದು ಸಿಗರೇಟ್ ಅನ್ನಾಗ್ಲಿ ಡ್ರಿಂಕ್ಸ್ ಅನ್ನಾಗ್ಲಿ ಇದನ್ನ ವೈಭವೀಕರಣ ಅಂತ ಅನ್ನೋದನ್ನ ತೋರ್ಸೋದಿಲ್ಲ. ಇದೇ ಅಲ್ಲ, ನಾವು ಯಾವ ಸಿನಿಮಾದಲ್ಲೂ ಅದಕ್ಕೆ ಎನ್ಕರೇಜ್ ಮಾಡೋದಿಲ್ಲ. ಇದನ್ನ ಬೇರೆ ರೀತಿನಲ್ಲಿ ಈಗ ನೋಡಿದ್ರಲ್ವಾ, ಆ ಗತ್ತು ಆ ಇದರಲ್ಲೇ ಒಂದು ಜನನ ಇನ್ಸ್ಪೈರ್ ಮಾಡ್ಬೇಕೇ ಹೊರತು ಕೆಟ್ಟ ದಾರಿಲಿ ಇಳಿಸೋದಕ್ಕೆ ಪ್ರಯತ್ನ ನಾವು ಮಾಡಬಾರ್ದು. ಹಾಗೆ ಈ ಈ ಕತೆ ಬರೀಲಿಕ್ಕೆ ನನಗೆ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಜನಗಳಲ್ಲಿ ಏನು ನಡೀತಾ ಇದೆ ಇವತ್ತಿನ ಪ್ರಪಂಚದಲ್ಲಿ ಅಂಥದನ್ನ ಜನಗಳಿಗೆ ತೋರಿಸ್ಬೇಕು. ಇವತ್ತೆಲ್ಲ ಎಷ್ಟೋ ಜನ ವಿದ್ಯಾವಂತರಿದ್ದಾರೆ, ಆದ್ರೂ ಅವಿದ್ಯಾವಂತರು.